ನಮಸ್ತೆ ವೀಕ್ಷಕರೇ, Sasya Sanjeevini Panchakarma ಆಸ್ಪತ್ರೆಯಲ್ಲಿ ಇವತ್ತು ತರಕಾರಿ ಕೃಷಿ ನಡೀತಾ ಇದೆ, ಪ್ರತಿನಿತ್ಯ ನಡೀತಾ ಇದೆ. ಇವತ್ತು ನಿಮಗೆ ವಿಡಿಯೋದಲ್ಲಿ ತೋರಿಸುವಂಥ ಪ್ರಯತ್ನ ಆಗ್ತಾ ಇದೆ. ನೀವಿಲ್ಲಿ ನೋಡ್ಬೋದು ನಮ್ಮ ಸಿಬ್ಬಂದಿಯಾದಂಥ ಗುರು ಅವರು. ಏನು ನೆಡ್ತಿದ್ದೀರಾ ಗುರು ಅವರೇ?
ಪಾಲಕ್.
ಪಾಲಕ್. ನೋಡಿ, ಇಲ್ಲಿ ಮುಖ್ಯ ಬೆಳೆಯ ಮಧ್ಯೆ ಉಪಬೆಳೆಯಾಗಿ ಅದನ್ನ ಬೆಳೀತಿದ್ದಾರೆ. ಮುಖ್ಯವಾದಂತಹ ಬೆಳೆ ಇಲ್ಲಿ ನಿಮಗೆ ಪಕ್ಕದಲ್ಲಿ ಕಾಣಿಸ್ತಾ ಇರುವಂಥದ್ದು ಮೂಲಂಗಿ. ಮೂಲಂಗಿ ಸಸ್ಯಗಳ ಮಧ್ಯದಲ್ಲಿ ಉಪಬೆಳೆಯಾದಂತಹ ಪಾಲಕನ್ನು ಬೆಳೀತಿದ್ದಾರೆ. ಇದ್ರ ಬಗ್ಗೆ ಇಲ್ಲಿ ನಮಗೆ ಸಸ್ಯಗಳ ವೈದ್ಯರೇ ಆದಂತಹ ಡಾಕ್ಟರ್ ಯಶಸ್ವಿನಿ ಶರ್ಮಾ ಅವರು ಇದ್ದಾರೆ ನಮ್ಮ ಜೊತೆಯಲ್ಲಿ. ಅವರ ಬಗ್ಗೆ ಅವ್ರ ಹತ್ರ ನಾವು ಕೇಳೋಣ, ಈ ಒಂದು ಮುಖ್ಯ ಬೆಳೆ ಹಾಗೂ ಉಪಬೆಳೆ ಇದರ ಬಗ್ಗೆ ವಿವರವಾಗಿ ಅವರು ನಮಗೆ ತಿಳಿಸ್ಕೊಡ್ತಾರೆ. ನಮಸ್ತೆ ಮೇಡಮ್.
ನಮಸ್ತೆ.
ಈಗ ಇಲ್ಲಿ ನೀವು ಮೂಲಂಗಿ ಮಧ್ಯದಲ್ಲಿ ಪಾಲಕನ್ನು ಬೆಳೆಸ್ತಾ ಇದ್ದೀರಾ ಮೇಡಮ್, ಇದ್ರ ಬಗ್ಗೆ ಒಂಚೂರು ಹೇಳ್ಬೋದಾ?
ಮೂಲಂಗಿ ಈಗ ಅಂದರೆ ಇನ್ನೊಂದು ವಾರಕ್ಕೆ ಮೂಲಂಗಿ ಎಲ್ಲ ಕೊಯ್ದಾಗುತ್ತೆ.
ಹ್ಞೂ
ಸೊ ಅಷ್ಟರಲ್ಲಿ ಪಾಲಕ್ ಸ್ವಲ್ಪ ದೊಡ್ಡದಾಗಬೇಕು ಅಂತ ಸ್ವಲ್ಪ ಜಾಗ ಇದ್ದು ಸಣ್ಣ ಜಾಗದಲ್ಲಿ ಇಷ್ಟೇ ಸ್ವಲ್ಪ ಜಾಗದಲ್ಲಿ ಹೇಗೆ ಜಾಸ್ತಿ ತರಕಾರಿಗಳನ್ನು ಹೇಗೆ ಹಾಕೋಬೋದು ಅಂತ ಈ ಸಾಲು ಎರಡು ಸಾಲಿನ ಮಧ್ಯೆ ಒಂದು ಸಾಲು ಇಲ್ಲ ಗ್ಯಾಪ್ ಎಲ್ಲಿದೆಯೋ ಅಲ್ಲಿ ಇಲ್ಲ ಕೊಯ್ದಲ್ಲಿ ಕೊಯ್ದಲ್ಲಿ ಆದಂಗೆ ಆದಂಗೆ ಪಾಲಕನ್ನು ನಾವು ಟ್ರೇದಲ್ಲಿ ಫಸ್ಟ್ ಬಳಸ್ಕೊಂಡು ಅದು ಒಂದು ನಲ್ವತ್ತರಿಂದ ನಲ್ವತ್ತೈದು ದಿನ ಆದ ತಕ್ಷಣ ಇಲ್ಲಿ ನಾಟಿ ಮಾಡಿದ್ರೆ ಹೆಚ್ಚು ಕಮ್ಮಿ ಒಂದು ಹತ್ತು ಹದಿನೈದು ದಿನದಲ್ಲಿ ನಮಗೆ ಕೊಯ್ಲಿಗೆ ಬರುತ್ತೆ ಇದು.
ಹ್ಞೂ ಓಕೆ, ಈಗ ಇಲ್ಲಿ ನೀವು ಹಾಕಿರೋವಂಥದ್ದು ಹಾಗಿದ್ರೆ ಇದು ಟ್ರೇದಲ್ಲಿ ಒಂದು ನಲ್ವತ್ತು ದಿನ ಆದಮೇಲೆ ಇಲ್ಲಿ ಹಾಕಿರೋದು ಇದು.
ಹ್ಞೂ ಫಸ್ಟ್ ಬೀಜ ಟ್ರೇದಲ್ಲಿ ಹಾಕಿ, ಬೀಜ ಡೈರೆಕ್ಟಾಗಿ ಹಾಕಿದ್ರೆ ಸಣ್ಣ ಗಿಡ ಇದ್ದರೆ ಅದು ಕೆಲವೊಂದು ಹುಳ ಎಲ್ಲ ತಿಂದುಬಿಡುತ್ತೆ.
ಹ್ಞೂ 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 ಹ್ಞೂ
ಹಾಗಾಗಿ ಟ್ರೇದಲ್ಲಿ ಹಾಕಿ ದೊಡ್ಡದಾದಮೇಲೆ ಇಲ್ಲಿ ಹಾಕಿದ್ದು.
ಹ್ಞೂ ಹಾಗೆ ಅಲ್ಲಿ ಯಾವ್ಯಾವ ಸಸ್ಯಗಳನ್ನ ಮಾಡಿದ್ದೀರಾ?
ಇಲ್ಲಿ ಹರಿವೆ ಸೊಪ್ಪು, ಹರಿವೆ ಸೊಪ್ಪು ಅರ್ಧ ಇವತ್ತು ಕೊಯ್ದಾಗಿದೆ, ಇಲ್ಲಿ ಇನ್ನೂ ಇದೆ.
ಹ್ಞೂ ಹ್ಞೂ
ಮೂಲಂಗಿ, ಮೂಲಂಗಿ ಇನ್ನೇನು ಇನ್ನೊಂದು ವಾರಕ್ಕೆಲ್ಲ ಇದು ಕೊಯ್ಯೋದೆ, ಗಡ್ಡೆ ಬಂದಿದೆ ಆಲ್ರೆಡಿ, ಗಡ್ಡೆ ಬಂದಿದೆ.
ಹ್ಞೂ ಹ್ಞೂ
ಆ ಕಡೆ ಕೊತ್ತಂಬರಿ ಹಾಕಿದ್ವಿ, ಅದನ್ನ ಈಗ ಕೊತ್ತಂಬರಿ ಮುಗೀತು. ಪಾಲಕ್ ಹಾಕಿದ್ವಿ, ಅದು ಸೋಡ್ಗೆ ಬಳ್ಳಿ ಹಬ್ಸ್ಲಿಕ್ಕೆ.
ಹ್ಞೂ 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 ಸೋಡ್ಗೆ ಬಳ್ಳಿ ಫುಲ್ ಇಲ್ಲೇ ಮೇಲೆಲ್ಲ ಹಬ್ಬೋ ಥರ ನೀವು ನೆಟ್ಟಿದ್ದನ್ನು ಮಾಡ್ಕೊಂಡಿರುವಂಥದ್ದು ಅಲ್ವಾ, ಪೂರ್ತಿಯಾಗಿ ಹಬ್ಬಿಸ್ಲಿಕ್ಕೆ.
ಹ್ಞೂ ಹ್ಞೂ
ಲಾಸ್ಟ್ ಟೈಮು ಇಲ್ಲಿ ಹಾಲು ಸೋರೆಕಾಯಿ ಮಾಡಿದ್ರಿ ಅಲ್ವಾ?
ಹಾಲು ಸೋರೆಕಾಯಿ ಸಲನೂ ಇದೆ. ಹಾಲು ಸೋರೆಕಾಯಿ ಗಿಡ ಒಂದು ಬಳ್ಳಿ ಎಲ್ಲ ಆಗಿದೆ.
ಹಾಂ,
ಅದು ಬಳ್ಳಿ ಹಬ್ಬದ ಮೇಲೆ ಪೂರ್ತಿ ಚಪ್ರಕ್ಕೆ ಹಬ್ಕೊಂಡು ಬಿಡುತ್ತೆ ಒಂದೇ ಬಳ್ಳಿ.
ಒಂದೇ ಬಳ್ಳಿ ಇದು ಪೂರ್ತಿ ಈ ಚಪ್ರವನ್ನು ಹಬ್ಕೊಳ್ಳುತ್ತೆ. ಹಾಗೆ ಅಲ್ಲಿ ಕೆಲವೊಂದು ಹಳೆಯ ಬೀಜ ಬಿಟ್ಟ ಹೀರೆಕಾಯಿನೂ ನೋ ನೋಡ್ಬೋದಲ್ಲಿ, ಅದೇ ಅಲ್ಲಿ ಮೇಲೆ.
ಹಾಂ, ಈ ಥರ ಟ್ರೇದಲ್ಲಿ ಮಾಡ್ಕೊಂಡಿರ್ತೀರಾ?
ಹ್ಞೂ
ಟ್ರೇದಲ್ಲಿ ಮಾಡಿಕೊಂಡು ನಲವತ್ತೈದು ದಿವಸ ಆದಮೇಲೆ ಇಲ್ಲಿ ಹಾಕೋದು ಗಿಡಗಳ ಮಧ್ಯೆ. ಈ ಟ್ರೇದಲ್ಲಿರುವಂಥ ಕಪ್ಪು ಮಣ್ಣಿನ ಬಗ್ಗೆ ಹೇಳ್ಬೋದು, ಗೊಬ್ಬರದ ಬಗ್ಗೆ.
ಅದೇ ಎರೆಮಣ್ಣು, ಎರೆಹುಳ ಗೊಬ್ಬರ.
ಹ್ಞೂ ಹ್ಞೂ
ಎರೆಹುಳ ಗೊಬ್ಬರ ಆಗಲಿ, ಇಲ್ಲ ಏನು ಕೋಕೋಪೀಟ್ ಅಂತ ಸಿಗುತ್ತೆ, ತೆಂಗಿನ ನಾರಿನ ಗೊಬ್ಬರ.
ಹಾಂ,
ಸೊ ಅದರಿಂದ ಅದರಲ್ಲಿ ಏನಿರುತ್ತೆ, ಯಾವುದೇ ಒಂದು ರೋಗಾಣುಗಳು ಇರೋದಿಲ್ಲ, ಕೀಟಾಣುಗಳು ಇರೋದಿಲ್ಲ. ಸೊ ಅದನ್ನು ಉಪಯೋಗಿಸ್ಕೊಂಡು ಈ ಥರ ಹೋಲಿರೋ ಟ್ರೇದಲ್ಲಾಗಲಿ ಇಲ್ಲ ಫ್ಲ್ಯಾಟ್ ಟ್ರೇದಲ್ಲಾಗಲಿ ಫಸ್ಟ್ ಬೀಜವನ್ನು ಹಾಕ್ಕೊಂಡು ಮನೆ ಹತ್ರನೇ ಬಳಸ್ಕೊಂಡು ಆಮೇಲೆ ಮೇನ್ ಹೊಲದಲ್ಲಿ ನಾಟಿ ಮಾಡೋದು. ಯಾಕಂದರೆ ಇದರಿಂದ ಏನಾಗುತ್ತೆ ಅಂದರೆ ನಿಮಗೆ ಹುಳದಿಂದ ಎಲ್ಲ, ಅಂದರೆ ಸಣ್ಣ ಗಿಡ ಇದ್ದಾಗ ಹೆಚ್ಚಾಗಿ ಅವೆಲ್ಲ ಸಸೆಪ್ಟಿಬಲ್ ಇರ್ತವೆ. ನೀವೆಲ್ದಿದ್ರೆ ಸ್ಪ್ರೇ ಗೀ ಮಾಡಬೇಕು. ನಾವು ಸಾವಯವವಾಗಿ ಬೆಳೆಯೋದ್ರಿಂದ ಹೆಚ್ಚಾಗಿ ಟ್ರೇದಲ್ಲಿ ಹಾಕ್ಕೊಂಡು ಆಮೇಲೆ ನಾಟಿ ಮಾಡೋದ್ರಿಂದ ನಮಗಷ್ಟು ಹುಳದ ಬಾಧೆ ಕಡಿಮೆ ಆಗುತ್ತೆ.
ಹುಳಗಳ ಬಾಧೆ.